ಅಂತೂ ಇದು ನೆನಸು ಬಂದ್ಬಿಡ್ತು ಅಂದ್ರೆ ಈ ಶಾಲೆಗೆ ನಂದು ಒಂದು ಅಳಿಲ್ ಸೇವೆ ಇದೆ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಅದಕ್ಕಿಂತ ಮುಂಚೆ ಒಬ್ಬ ಶಾಸಕನಾಗಿಂತ ಮುಂಚೆ ನಾನು ಕೂಡ ಒಬ್ಬ ಬಡ ವಿದ್ಯಾರ್ಥಿಯಾಗಿ ನಾನು ಸಾಕಷ್ಟು ಕೆಲಸ ಕಟ್ಕೊಂಡು ಶಾಸಕನಾಗಿದ್ದೀನಿ ಜೀವನದಲ್ಲಿ ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಶ್ರಮ ಮತ್ತು ತಾಳ್ಮೆ ಹಾಗೂ ನಮ್ಮ ದೂರದ ವಿಜನ್ ತುಂಬಾ ಇಂಪಾರ್ಟೆಂಟ್ ನಮ್ಮ ತಾಳ್ಮೆ ಎಷ್ಟು ನಾವು ಪರೀಕ್ಷೆ ಮಾಡ್ತೀವಿ ಅಷ್ಟು ನಮ್ಗೆ ಯಶಸ್ಸು ಸಿಗುತ್ತೆ ಇವತ್ತು ಸಾಕಷ್ಟು ವಿದ್ಯಾರ್ಥಿನ ಕೂತಿದಿರಿ ಸಾಕಷ್ಟು ಜನ ಜೊತೆ ಮಾಡ್ತಾ ಇದ್ದೀರಿ ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿನಿ ಯಾರು ತಹಸೀಲ್ದಾರ್ ಆಗ್ತಿರೋ ಯಾರು ಡಿ ಸಿ ಆಗ್ತಿರೋ ಯಾರ ನಾಯಕತ್ವ ಬೆಳೆಸ್ಕೊಂತೀರ ಗೊತ್ತಿಲ್ಲ ಬಟ್ ಅವರವರ ಎಬಿಲಿಟಿ ತಕ್ಕಂಗೆ ಅವರವರ ವ್ಯಕ್ತಿತ್ವ ತಕ್ಕಂಗೆ ನೀವು ಹೇಗೆ ಎಪೋರ್ಟ್ ಆಗ್ತಾ ತಕ್ಕಂಗೆ ನಾವು ತಮ್ಮ ಜೀವನವನ್ನು ರೂಪಿಸ್ಕೊಂತೀರಿ ಸಾಕಷ್ಟು ವಿಚಾರಗಳಲ್ಲಿ ತುಂಬಾ ಹೆಣ್ಮಕ್ಳು ಎಡತಾರೆ ಆತರ ಪಡ್ತಾರೆ ಇವತ್ತು ಆತರ ಬಿದ್ದಿರ್ತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರೋ ಕೂಡ ಕೊನೆ ಮುಟ್ಟಿಲ್ಲ ಅಂದ್ರೆ ಅವರು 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 ಗುರಿ ಮುಟ್ಟಿಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಜೂಮ್ ನಾತ್ರ ಪಡಕ್ ಹೋಗ್ಬಾರ್ದು ತಾಳ್ಮೆಯಿಂದ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಶಾರದಾ ಸ್ಕೂಲ್ ಅಲ್ಲಿ ನಾನ್ ಬರ್ಬೇಕಂದ್ರೆ ನಾನು ನೋಡ್ದೆ ಯಾಕಂದ್ರೆ ತುಂಬಾ ರೋಡ್ ಅಧ್ವಾನ ಆಗಿದೆ ತುಂಬಾ ಅದ್ವಾನ್ ಆಗಿದೆ ನಾನು ಕೂಡ ಎಣ್ಮೂರ್ ಸರಿ ಶಾಲೆಗೆ ಬಂದಾಗ ಕೂಡ ನೋಡ್ದೆ ಫೆಬ್ರವರಿ ತಿಂಗಳಲ್ಲಿ ನಾನು ಪೂಜೆ ಮಾಡ್ಕೊಡ್ತೀನಿ ರೋಡ್ಗೆ ಫೆಬ್ರವರಿ ತಿಂಗಳಲ್ಲಿ ರೋಡ್ಗೆ ಪೂಜೆ ಮಾಡ್ಕೊಳ್ತೀನಿ ಖಂಡಿತವಾಗ್ಲು ನಾನು ಯಾವತ್ತೂ ತಪ್ಪಿಲ್ಲ ತಪ್ಪುದು ಇಲ್ಲ ಫೆಬ್ರವರಿಗೆ ಬೈ ಚಾನ್ಸ್ ಅನುದಾನ ಬಂದಿಲ್ಲ ಅಂದ್ರೂ ನನ್ನ ಸ್ವಂತ ದುಡ್ಡಿಂದ ಬೇಕಾದ್ರೆ ರೋಡ್ ನಾನು ಮಾಡ್ಕೊಳ್ತೀನಿ ನಾನು ಇಷ್ಟ ನನಗೆ ಕೋರೋದು ಒಟ್ಟು ತಾಯಿನ ಒಟ್ಟೂರಿನ ಒಟ್ಟು ಶಾಲೆನ ಯಾವತ್ತು ಯಾರು ಮರೆಯಕ್ಕೆ ಹೋಗ್ಬೇಡಿ ಕೊನೆಗಾಲದಲ್ಲಿ ಬಂದ್ರೂ ಕೂಡ ಯಾವುದೇ ಕ್ಷಣ ಬಂದರೂ ಕೂಡ ನಮ್ಮ ಸಂತೋಷವನ್ನ ವ್ಯಕ್ತಪಡಿಸೋದು ನಮ್ಮ ಸಂತೋಷವನ್ನ ಖುಷಿ ಪಡೋದು ನಮ್ಮ ಟೀಚರ್ಸ್ ಬಿಟ್ರೆ ಬದು ಯಾರು ಇಲ್ಲ ಯಾಕಂದ್ರೆ ಇವತ್ತು ನಾವು ಅಮೆರಿಕಾದಲ್ಲಿ ಬದುಕ್ಲಿ ನಾನು ಲಂಡನ್ ಬದುಕ್ಲಿ ಇವತ್ತು ನಾವು ಬೆಳೆಸಿರ್ತಕ್ಕಂಥ ಶಾಲೆಯನ್ನ ನನ್ನ ಮುಖ್ಯೋಪಾಧ್ಯಾಯ ಇವತ್ತು ನಮ್ಮ ಶಾಲೆ ಶಿಕ್ಷಕರನ್ನ ನಾವು ಮರಿಬಾರದು ನಾನೆಲ್ಲ ವಿದ್ಯಾರ್ಥಿನಿ ಕೇಳೋದಂದೇ ಇವತ್ತು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಓದ್ತಾರೆ ಇವತ್ತು ಇದೇ ಮುಳುಬಾಗಲ್ ತಾಲೂಕಲ್ಲಿ ನಾನ್ ದೊಡ್ಡ ದೊಡ್ಡ ಶಾಲೆಗೆ ಗೆಸ್ಟ್ ಆಗಿ ಹೋಗ್ತೀನಿ ಯಾಕಂದ್ರೆ ಅವ್ರು ಗೆಸ್ಟ್ ಆಗಿರ್ತಾರೆ ಗೆಸ್ಟ್ ಆಗಿ ಹೋಗ್ತೀನಿ ನಮ್ಮ ಶಾಸ್ತ್ರ ನನ್ನ ಕರ್ತವ್ಯ ಆದ್ರೆ ಇವತ್ತು ವಿತೌಟ್ ಫೀಸ್ ಇಲ್ದೆ ಇವತ್ತು ಲೋ ಬಜೆಟ್ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸಿಗ್ಬೇಕು ನಮ್ಮ ಎಲ್ಲ ಒಂದು ಬಡವರ್ದವ್ರಿಗೆ ಮೆಟ್ಲ ಮಾಧ್ಯಮದವರಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಈ ಶಾಲೆ ಇನ್ಸ್ಟಿಟ್ಯೂಟ್ ಏನು ಮುಂದೋಗಿದೆ ಖಂಡಿತ ಆ ಒಂದು ಮುಂದಾಳತ್ವಕ್ಕೆ ನಾನು ಬಾಗಿದ್ದೇನೆ ಹೊರತು ಬೇರೆ ಯಾವುದಕ್ಕೂ ನಾನು ತಲೆಬಾಗಿಲ್ಲ ಈ ಶಾಲೆಯ ನಾನು ಇವತ್ತೊಂದು ಮಾತು ಕೊಡ್ತಾ ಇದ್ದೀನಿ ಬಹುಶಃ ನನ್ನ ರಾಜಕೀಯ ಭವಿಷ್ಯ ಏನಾಗ್ಬೋದಂತ ಗೊತ್ತಿಲ್ಲ ಯಾಕಂತ ಯಾರಣ್ಯ ಬರದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನಾನೊಬ್ಬ ಉದ್ಯಮಿ ನನ್ನ ಒಬ್ಬ ಉದ್ದಿಮೆ ನಾನು ಒಂದು ಏಳು ಸಾವಿರ ಎಂಟು ಸಾವಿರ ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಸುಮಾರು ಏಳು ಕಂಪ್ನಿ ರನ್ ಮಾಡ್ತಾ ಮಾಡ್ತಾಯಿದ್ದೀನಿ ಮೂರು ದಿವಸ ನನ್ನ ಕಂಪ್ನಿ ಇದೆ ಇವತ್ತು ನಾನು ಶಾರದಾ ಸ್ಕೂಲಿಗೆ ಮಾತಿಕೊಡ್ತಾ ಇದ್ದೀನಿ ರಾಜಕೀಯದಲ್ಲಿ ಇರ್ಲಿ ಇಲ್ಲದೇ ಇರಲಿ ನನ್ನ ಶಾಸಕ್ನಾಗಲಿ ಇನ್ನೊಬ್ರಾಗಲಿ ಮರಿಷ್ ಆಗಲಿ ಆಗ್ದೇ ಇರ್ಲಿ ನಾನು ಒನ್ ಆಫ್ ದಿ ಬ್ರೀ ನನ್ನ ಕೊನೆ ಉಸಿರಿ ತನಕ ಈ ಶಾರದಾ ಸ್ಕೂಲ್ ಜೊತೆ ನಾನು ಇಟ್ಟೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ ಯಾಕೆ ನನ್ನ ನನ್ನ ಪತ್ನಿಗೆ ಒಂದು ಆಸೆ ಇದೆ ಏನಂತಂದ್ರೆ ನಾವು ದೊಡ್ಡ ಒಂದು ಸ್ಕೂಲ್ ಮಾಡ್ಬೇಕು ಒಂದು ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು ಕಾಂಪಿಟೇಷನ್ ಈಗ ಇವತ್ತು ಸಾಕಷ್ಟು ಕಾಂಪಿಟೇಷನ್ ಇದೆ ಅದರಿಂದ ದೊಡ್ಡ ಇನ್ನೂ ಮುಂದಿನ ವಿಚಾರದಲ್ಲಿ ಮಾಡ್ಬೇಕಂತ ನಾನು ಇಷ್ಟಪಟ್ಟಿದ್ದೀನಿ ಬಟ್ ಎಲ್ಲಿ ಇನ್ನು ಡಿಸೈಡ್ ಆಗಿಲ್ಲ ಮುಂದಿನ ದಿವಸ ಕೂಡ ಎಜುಕೇಶನ್ ಫೀಲ್ಡ್ ಬಂದು ಒಳ್ಳೆ ಒಂದು ಶಾಲೆಯನ್ನ ನಿರ್ಮೋಡ್ಬೇಕು ಒಳ್ಳೆ ಬಡ ಮಕ್ಕಳಿಗೆ ಒಳ್ಳೆ ಮಾಧ್ಯಮದವರಿಗೆ ಒಳ್ಳೆ ಅನುಕೂಲ ಆಗ್ಬೇಕಂತ ದೃಷ್ಟಿಯಿಂದ ನಾವು ಬರ್ತಾ ಇದೀವಿ ಅಂತ ಹೇಳ್ತಾ ಈ ಶಾಲೆಯನ್ನು ನಾನು ಕರೆದು ಸನ್ಮಾನ ಮಾಡಿ ಇನ್ನೂ ಮಾಡಿಲ್ಲ ಮಾಡ್ತಾರಲ್ಲ ಅದರಿಂದ ನನಗೆ ಸನ್ಮಾನಿಸಿ ಇಷ್ಟು ಗೌರವಿಂದ ನಾನು ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿ ಕೂತಿರ್ತಕ್ಕಂಥ ಅರ್ಧ ಗಂಟೆ ಲೇಟ್ ಆಯ್ತು ಸೊ ಇದಕ್ಕೆ ನಾನು ಸಾರಿ ಕೇಳ್ತಾ ಈ ಶಾಲೆಗೆ ನನ್ನ ಆಹ್ವಾನ ಕೊಟ್ಟಿರ್ತಕ್ಕಂಥ ಈ ಮ್ಯಾನೇಜ್ಮೆಂಟ್ ಗೆ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಜಗದೀಶ್ ಮತ್ತು ನನ್ನ ನನ್ನ ನಗರಸಭಾ ಸದಸ್ಯರು ಕೂಡ ಎಲ್ಲ ನನ್ನ ಜೊತೆ ಬಂದಿದ್ದಾರೆ ಇವ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಎಲ್ಲ ವಿದ್ಯಾರ್ಥಿನಿಯರಿಗೆ ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಫೀಸರ್ ಮಾಡ್ತಾ ಮಾಡ್ತಿದ್ರೆ ಆ ಶಾಲೆ ನಾನು ಹೋಗ್ಬೇಕಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸಿದ್ವಿ ಜೈ ಕರ್ನಾಟಕ